ನಮ್ಮ ದೇಶದ ಪರಿಸ್ಥಿತಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಕಾರ್ಮಿಕರೆಲ್ಲರನ್ನೂ ಸಹಿತ ಅವರ ಜೀವಮಾನದ ಅವಧಿಯಲ್ಲಿ ದುಡಿಸ್ಕೊಂಡು ಅವರು ನಿವೃತ್ತಿಯಾದ ನಂತರದಲ್ಲಿ ಹಿರಿಯರಿಗೆ ಗೌರವ ಕೊಡಬೇಕು ಅನ್ನುವಂಥದ್ದು ಕೂಡ ನಮ್ಮ ದೇಶದ ಸಂಸ್ಕೃತಿ. ಆದ್ರೆ ಇವತ್ತು ಏನಾಗ್ತಾ ಇದೆ ಅಂತಂದ್ರೆ, ಆ ನಿವೃತ್ತ ನೌಕರರಿಗೆ ಅವರಿಗೆ ತಿಂಗಳಿಗೆ ಪೆನ್ಷನ್ ಒಂದೂವರೆ ಸಾವಿರ, ಸಾವಿರದ ಏಳ್ನೂರು ರೂಪಾಯಿ ಕೊಡುವಂತಹ ಪರಿಸ್ಥಿತಿ ಇವತ್ತು ನಮ್ಮ ದೇಶದಲ್ಲಿದೆ. ಹಾಗಾಗಿ ಆ ನಿವೃತ್ತ ನೌಕರರೆಲ್ಲರೂ ಸಹಿತ ಅವರು ನಿವೃತ್ತಿಯಾಗಿ ಮನೆಯಲ್ಲಿ ನೆಮ್ಮದಿಯಾಗಿ ಇರಬೇಕಾಗಿರ್ತಕ್ಕಂತಹ ನೌಕರರೆಲ್ಲರೂ ಸಹಿತ ಇವತ್ತು ನಿರಂತರವಾಗಿ ಬೀದಿಗಿಳಿದು P F office ಎದುರುಗಡೆ ಬಂದು ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದು ಏನು ದೌರ್ಭಾಗ್ಯನೋ ಗೊತ್ತಿಲ್ಲ, ನಮ್ಮ ಸರ್ಕಾರಕ್ಕಂತೂ ಅವ್ರ ಧ್ವನಿ ಕೇಳ್ತಾನೆ ಇಲ್ಲ. ನಿರಂತರವಾಗಿ ನಮಗೂ ಕೂಡ ಅನೇಕ ಸಾರಿ ಮನವಿಯನ್ನ ಮಾಡ್ಕೊಂತಲೇ ಬಂದಿದ್ದಾರೆ ಅವರು. ಆ ಎಲ್ಲ ಕಾರ್ಮಿಕ ಮುಖಂಡರು ಇಲ್ಲಿ ನಮ್ ಜೊತೆ ಇವತ್ತು ಇಲ್ಲಿ ಇದ್ದಾರೆ. ಅವರು ಏನ್ ಹೇಳ್ತಾರೆ ಅಂತ ಕೇಳೋಣ.
ಹಾಗೂ ಸುಪ್ರೀಂ ಕೋರ್ಟ್ ಆರ್ಡರ್ ಜಾರಿ ಮಾಡಿಲ್ಲ.
ಅವರು ಕೂಡ ಒಂದು ಮನವಿಯನ್ನ ಈಗಾಗಲೇ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಟ್ಟಿದ್ರೂ ಸಹಿತ ನಮ್ಮ ಸರ್ಕಾರಕ್ಕೆ ಅದು ಏನಾಗಿದೆಯೋ ಗೊತ್ತಿಲ್ಲ. ಸುಪ್ರೀಂ ಕೋರ್ಟ್ ಆದೇಶಕ್ಕೂ ಕೂಡ ಬೆಲೆ ಇಲ್ಲ. ಈ ಎಲ್ಲ ಕಾರ್ಮಿಕ ಮುಖಂಡರು ಅವರೆಲ್ಲರೂ ಕೂಡ ಮನೇಲಿರ್ಬೇಕಾಗಿದ್ದಂಥವ್ರು, ನೆಮ್ಮದಿಯಾಗಿ ನಿವೃತ್ತ ಜೀವನ ಅಂತಂದ್ರೆ ಮನೇಲಿರ್ಬೇಕಾದವ್ರು, ಅವರೆಲ್ಲರೂ ಕೂಡ ಮಳೆ ಬಿಸಿಲಲ್ಲಿ ಬಂದಿಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಮುಖಂಡರು ಎಲ್ಲರೂ ಇದ್ದಾರೆ, ಸ್ವಾಮಿಯವರು ಇದ್ದಾರೆ, ನಂಜುಂಡೇಗೌಡರು ಇದ್ದಾರೆ, ಅವರೆಲ್ಲರನ್ನೂ ರಮಾಕಾಂತ್ ಅವರು ಇದ್ದಾರೆ. ಅವ್ರನ್ನೆಲ್ಲರನ್ನೂ ಕೂಡ ನಾವು ಏನು ಏನ ಏನ್ ನಡೀತಾ ಇದೆ ಅಂತ, ಯಾಕಂದ್ರೆ ಜನಸಾಮಾನ್ಯರಿಗೆ ಇದ್ರ ಬಗ್ಗೆ ಅಷ್ಟೊಂದು ಅರಿವಿಲ್ಲ. ಹಾಗಾಗಿ ಅದನ್ನೆಲ್ಲವನ್ನು ಕೂಡ ಸಾಧ್ಯಂತವಾಗಿ ತಿಳಿಸ್ಕೊಡ್ಬೇಕು ಅಂತೇಳಿ ಆ ಸ್ವಾಮಿಯವ್ರನ್ನ ಕೇಳ್ತಾ ಇದೀವಿ.
ನಮಸ್ಕಾರ. ಇಲ್ಲಿ ನಮ್ಮ ಕಾರ್ಮಿಕರ ತೊಂದರೆಗಳೇನು, ನಾನು ಜಿ ಎಸ್ ಎಂ ಸ್ವಾಮಿ ಅಂತ ಎನ್ ಎ ಸಿ ಕರ್ನಾಟಕದ ಅಧ್ಯಕ್ಷರಾಗಿ ಹೇಳಿಕೆಯನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಕಾರ್ಮಿಕರಿಗೆ ಏನು ತೊಂದರೆ ಆಗ್ತಾ ಇದೆ, ನಾವು ಎಷ್ಟು ತೊಂದರೆ ಪಡ್ತಾ ಇದ್ದೀವಿ. ನಾವು ನಿವೃತ್ತರಾಗಿ ಹತ್ತು ವರ್ಷ ಹದಿನೈದು ವರ್ಷ ಆಯ್ತು. ನಮಗೆ ಬರುವಂತಹ ಪೆನ್ಷನ್ ಎಷ್ಟು? ಎಂಟುನೂರು, ಸಾವಿರ, ಎರಡ್ ಸಾವಿರ. ಇದರಲ್ಲಿ ನಮ್ಮ ಜೀವನವನ್ನ ಹೇಗೆ ಸಾಗಿಸ್ಬೇಕು? ನಾವು ಗಂಡ ಹೆಂಡತಿ ಇಬ್ಬರು ಇದ್ರೆ ಅವ್ರಿಗೆ ಏನಾಗಬೇಕು? ಮತ್ತೆ ಎಲ್ಲಾ ನೌಕರರಿಗೆ, ಎಲ್ಲಾ ಕಾರ್ಮಿಕರಿಗೆ ಅವರ ವಯಸ್ಸಿನ ಅನುಗುಣವಾಗಿ ಬಿ ಪಿ, ಶುಗರ್ ಅಂತೂ ಕಾಮನ್ ಆಗಿದೆ. ಆ ಮಾತ್ರೆ ತಗೊಳೋದಕ್ಕೆ ಎಲ್ಲಿದೆ ದುಡ್ಡು? ಆಹಾರ ತಿನ್ನೋದಕ್ಕೆ ಎಲ್ಲಿದೆ ದುಡ್ಡು?
ಅಕ್ಕಿ ಫ್ರೀ ಕೊಡಲ್ಲ.
ಇದನ್ನ ನಾವು ಸರ್ಕಾರಕ್ಕೆ ಹೇಳಿ ಪ್ರತಿಭಟನೆಯನ್ನು ಮಾಡ್ತೀವಿ. ಇದನ್ನು ನಮ್ಮ ಎನ್ ಎ ಸಿ ರಾಷ್ಟ್ರಾದ್ಯಂತ ನಾವು ಈ ಪ್ರತಿಭಟನೆ ಮಾಡ್ತಿದೀವಿ. ಇದೇ ದಿವಸ ಇಪ್ಪತ್ತೇಳರಂದು ಇಡೀ ನಮ್ಮ ದೇಶದಲ್ಲಿರುವಂತಹ ಎಲ್ಲ ಕಾರ್ಮಿಕ ಇಲಾಖೆಗಳ ಮುಂದೆ ಇದೇ ರೀತಿ ಜನಸ್ತೋಮ ಸೇರಿ ಪ್ರತಿಭಟನೆ ಮಾಡಿ ಮನವಿಯನ್ನ ಸಲ್ಲಿಸಿದೀವಿ.
ನಮ್ಮ ಬೇಡಿಕೆಗಳು ಇಷ್ಟೇನೆ, ಹೆಚ್ಚಾದ ಬೇಡಿಕೆಗಳಿಲ್ಲ. ಯಾವದು ಬೇಕಾದ್ರೂ ತೀರಿಸುವಂತಹ, ಈಡೇರಿಸುವಂತಹ ಬೇಡಿಕೆಗಳು. ನಮ್ಮ ಕಾರ್ಮಿಕರಿಗೆ ಏಳು ಸಾವಿರದ ಐನೂರು ರೂಪಾಯಿ ಪೆನ್ಷನ್ ಕೊಡಿ, ಮತ್ತು ವೇರಿಯಬಲ್ ಡಿ ಎ ಕೊಡಿ, ಮೆಡಿಕಲ್ ಬೆನಿಫಿಟ್ ಕೊಡಿ, ಮತ್ತು ವಿಧವೆಯರಿಗೆ ಹಂಡ್ರೆಡ್ ಪರ್ಸೆಂಟ್ ಬೆನಿಫಿಟ್ ಕೊಡಿ, ಪೆನ್ಷನ್ ಕೊಡಿ ಅಂತ ಕೇಳಿಕೆ ಇದ್ದೇವೆ. ಮತ್ತೆ ಅಸಂಘಟಿತ ಕಾರ್ಮಿಕರಿಗೆ ಐದು ಸಾವಿರ. ಇಷ್ಟೇ ನಮ್ದು ಬೇಡಿಕೆಗಳು, ಹೆಚ್ಚಿಗೆ ಇಲ್ಲ, ನಾಲ್ಕೇ ಬೇಡಿಕೆಗಳು. ಇದನ್ನ ಖಂಡಿತವಾಗಿ ಮನಸ್ಸಿದ್ದರೆ ಭಾರತ ಸರ್ಕಾರಕ್ಕೆ, ಪ್ರಧಾನಮಂತ್ರಿಗಳಿಗೆ, ಬಡ ಹಿರಿಯ ನಾಗರಿಕರಿಗೆ ಗೌರವ ಕೊಟ್ಟು ಈ ನಾಲ್ಕು ಬೇಡಿಕೆಗಳನ್ನು ಈಡೇರಿಸಲೇಬೇಕು ಅಂತ ಆಗ್ರಹಪೂರ್ವಕವಾಗಿ ಇಡೀ ನಮ್ಮ ನ್ಯಾಷನಲ್ ಎಜುಕೇಶನ್ ಕಮಿಟಿ ಪರವಾಗಿ ಮತ್ತು ನಮ್ಮ ಕರ್ನಾಟಕದಲ್ಲಿರುವಂತಹ ನೂರ ಇಪ್ಪತ್ತಾರು ಸಂಘಟನೆಗಳ ಪರವಾಗಿ ನಾವು ಎನ್ ಎ ಸಿ ಮುಖಾಂತರ ಇವರಿಗೆ ಹೇಳಿ ಧಿಕ್ಕಾರವನ್ನು ಕೂಗ್ತೀವಿ. ಹಾಗೆ ಪಿ ಎಫ್ ಅಧಿಕಾರಿಗಳ ಧೋರಣೆ ಏನು? ನಮ್ಮ ದುಡ್ಡೇ ನಿಮ್ಮಲ್ಲಿದೆ, ಆ ಬಡ್ಡಿಯಲ್ಲಿ ಬರುವಂತಹ ಬಡ್ಡಿಯನ್ನು ನಮಗೆ ಏಳು ಸಾವಿರದ ಐನೂರು ರೂಪಾಯಿ ಕೊಡಬಹುದು, ಅದನ್ನ ನೀವು ಯಾಕೆ ಮಾಡ್ತಿಲ್ಲ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಹಾಗೆ ಇಲ್ಲಿ ಇನ್ನೊಂದು ನಾನೊಂದು ಉದಾಹರಣೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈಗ ನಮ್ಮ ಬೇರೆ ಕಾರ್ಖಾನೆಗಳಿಂದ ಬಂದಿರುವಂತಹ ಎಲ್ಲ ಮನೆಗಳನ್ನು ಸ್ವೀಕರಿಸಿ ಸುಪ್ರೀಂ ಕೋರ್ಟ್ ಹೈಯರ್ ಪೆನ್ಷನ್ ಬಗ್ಗೆ ತೀರ್ಮಾನ ಮಾಡಿ ಎರಡು ವರ್ಷ ಆಗಿದೆ. ಯಾಕೆ ಇಷ್ಟು ನಿಧಾನ ಮಾಡ್ತೀರಿ? ಎರಡು ವರ್ಷ ಬೇಗ ಬೇಗ ಪೆನ್ಷನ್ ಕೊಡಿ, ಅವ್ರ ಆರ್ಡರ್ ಬಂದಿದೆ, ಅದನ್ನು ಸಹ ಬೇಗ ತೀರ್ಮಾನ ಮಾಡಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲಿ ಪಿ ಎಫ್ ಆಫೀಸಲ್ಲಿ, ಇದೇ ಪಿ ಎಫ್ ಆಫೀಸಲ್ಲಿ ನನ್ನ ಸ್ನೇಹಿತ ಒಬ್ಬ ಲ್ಯಾಂಡ್ ಆರ್ಮಿಯಲ್ಲಿ ಜನರಲ್ ಮ್ಯಾನೇಜರ್ ಕೆಲಸ ಮಾಡ್ತಿದ್ರು. ಅವರಿಗೆ ಪೆನ್ಷನ್ ಬರ್ತಾ ಇದೆ, ಆದರೆ ಮಧ್ಯ ಎರಡು ತಿಂಗಳು ಕೊಡ್ತಾರೆ, ಮೂರು ತಿಂಗಳು ಕೊಡಲ್ಲ. ಅದಕ್ಕೆ ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಟು ಇವರಿಗೆ ಲೆಟರ್ ಕೊಟ್ರೆ ಅವ್ರು ಲೆಟರ್ ಬರೀತಾರೆ, ಪಿ ಎಫ್ ನಂಬರ್ ತಪ್ಪಾಗಿ ಬರೀತಾರೆ. ಇದರಿಂದ ಏನ್ ತಿಳಿಯುತ್ತೆ ಅಂದ್ರೆ ಇವರಿಗೆ ನಿಧಾನ ಧೋರಣೆ, ನಿಧಾನ ಧೋರಣೆ ಮಾಡಿ ನಮ್ಮ ಕಾರ್ಮಿಕರು ಸಾಯುವವರೆಗೂ ಕಾಯುವಂತಹ ವಿಚಾರ ಅಷ್ಟೇ ಇವ್ರಿಗೆ, ಬೇರೆ ಏನಿಲ್ಲ. ಎಲ್ಲ ಸತ್ತೋಗ್ಬಿಡ್ಲಿ, ಆಮೇಲೆ ನಮ್ ದುಡ್ಡು ನಮಗೆ ಉಳಿಯುತ್ತೆ ಅನ್ನೋ ವಿಚಾರದಲ್ಲಿದ್ದಾರೆ. ಅಲ್ಲಿ ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟಿದೀವಿ, ಅರವತ್ತು ತಿಂಗಳು ಬಂದಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ರೆ ಬಂದಿರುವಂತಹ ನಂಬರ್ ತಿಂಗಳು ಹಾಕಿ ಅವ್ರು ಬ್ಯಾಂಕಿಗೆ ಲೆಟರ್ ಬರೀತಾರೆ. ಇದರಿಂದ ಏನ್ ತಿಳ್ಕೊಬೇಕು ನಾವು ಅಂದ್ರೆ, ಇವರು ನಮ್ಮನ್ನ ಏನೋ ನಮ್ಮ ತಪ್ಪಿಸ್ಬೇಕು, ನಮಗೆ ಡಿಸ್ಟರ್ಬ್ ಮಾಡಬೇಕು, ಮತ್ತೆ ಸುಳ್ಳು ಮಾಹಿತಿ ಕೊಡ್ಬೇಕು. ಬ್ಯಾಂಕಿಗೆ ಸುಳ್ಳು ಮಾಹಿತಿ ಕೊಟ್ರೆ ಅವರೇ ಅಂತಾರೆ ಇವೆಲ್ಲವನ್ನು ನಾವು ಕೊಟ್ಟಿದೀವಿ ಅಂತ ಹೇಳ್ತಾರೆ. ಇಲ್ಲಿ ನಾವು ಕೊಟ್ಟಿಲ್ಲ ಅಂತ ಕೇಳೋದು ಬಿಟ್ಟು ಕೊಟ್ಟಿರೋದನ್ನ ಬ್ಯಾಂಕಿಗೆ ಕಳಿಸಿ ಅವರೇನು ಉತ್ತರ ಕೊಡ್ತಾರೆ? ಈ ತರ ನಿಧಾನ ಧೋರಣೆ ಮಾಡ್ತಾರೆ ಈ ಭ್ರಷ್ಟ ಅಧಿಕಾರಿಗಳು. ಪಿ ಎಫ್ ಅಧಿಕಾರಿಗಳು ಭ್ರಷ್ಟರು, ನೀಚರು, ಅವ್ರಿಗೆ ಏನು ಮಾಡುದಿಲ್ಲ. ಇದಕ್ಕೆ ನಾವು ಸಂಘಟನೆಯಿಂದ ನಾವು ಧಿಕ್ಕಾರ ಹೇಳ್ತೀವಿ. ಇದೇ ತಿಂಗಳಲ್ಲಿ ಇವರು ನಮ್ಮ ಎಲ್ಲ ತೀರ್ಮಾನಗಳನ್ನು ಮಾಡಿಕೊಡ್ಬೇಕು. ಆಗಿರುವಂತ ಕೆಲಸಗಳು, ಹೈಯರ್ ಪೆನ್ಷನ್ ಗೌರ್ಮೆಂಟ್ ಆರ್ಡರ್ ಆಗಿದೆ, ಅದನ್ನು ಕೊಡ್ರಿಯಪ್ಪ ಅಂತ ಕೇಳೋದಕ್ಕೆ ಇದನ್ನ ಮನವಿ ಕೊಟ್ಟಿದ್ದೀವಿ. ಮತ್ತೆ ನಮ್ಮ ರಾಷ್ಟ್ರಾಧ್ಯಕ್ಷರು ಮತ್ತೆ ನಮ್ಮ ಭಾರತ ಸರ್ಕಾರದ ಸಂಘಟನೆ ಕೆಲಸ ಮಾಡುವಂತ ರಮಾಕಾಂತ್ ನರಗುಂದವರು ಮತ್ತೆ ನಂಜುಂಡೇಗೌಡರು, ಸುಬ್ಬಣ್ಣ ಎಲ್ಲರೂ ಇದ್ದಾರೆ, ಎಲ್ಲರೂ ಸಹ ಇದ್ದಾರೆ, ಮತ್ತೆ ಶಂಕರ್ ಅವರು ಇದ್ದಾರೆ. ಎಲ್ಲರೂ ಒಂದೇ ಒಂದೇ ಮನವಿ, ಬೇರೆ ಏನಿಲ್ಲ. ನಮಗೆ ಏಳು ಸಾವಿರದ ಐನೂರು ಪೆನ್ಷನ್ ಕೊಡಬೇಕು, ಕೊಡಿ, ಆದಷ್ಟು ಬೇಗ ಕೊಡಿ ಅಂತ ಈ ಮುಖಾಂತರ, ಈ ನಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಜನರಿಗೆ, ಕಾಮನ್ ಜನರಿಗೆ ಗೊತ್ತಿಲ್ಲ ನಮ್ಮ ಕಷ್ಟಗಳೇನು ಅಂತ, ಇದನ್ನ ತಿಳಿಸ್ಪಡ್ತಾರೆ ಅಂತ ಇವರಿಗೆ ಸಹ ನಾನು ಧನ್ಯವಾದಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಮ ಸುದ್ದಿ ಮಾಧ್ಯಮ ಪ್ರಕಾರ ಎಲ್ಲ ಇಡೀ ನಮ್ಮ ಕರ್ನಾಟಕದಲ್ಲಿರುವಂತಹ ಆರೂವರೆ ಲಕ್ಷ ಜನಕ್ಕೂ ನಿಮ್ಮ ಸುದ್ದಿ ಮಾಧ್ಯಮದ ಮುಖಾಂತರ ಹೋಗ್ಬೇಕು, ಅವ್ರಿಗೆಲ್ಲ ತಿಳಿಬೇಕು ನಾವು ಈ ತರ ಹೋರಾಡ್ತಿದ್ದೀವಿ, ಪೆನ್ಷನ್ ಕೊಡಬೇಕು ಅಂತ. ಇಷ್ಟು ಮಾಡ್ತಿರೋಂತ ನಿಮಗೆ ಅನಂತ ಅನಂತ ಧನ್ಯವಾದ ಹೇಳೋಕೆ ಇಚ್ಛೆ ಪಡ್ತೀನಿ. Thank you sir.
ನಂಜುಂಡೇಗೌಡರು ಇದ್ದಾರೆ, ಅವ್ರೇನ್ ಹೇಳ್ತಾರೆ ಕಾರಣ ಸರ್, ಈಗ ನಾವು ನಮ್ಮ ದುಡ್ಡನ್ನೇ ನಮ್ಗೆ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ, ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ. ಆದ್ರೆ ಒಂದು ವಿಚಾರ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಯಾಕೆ ಅವರಿಗೆ ಅಷ್ಟು ಹತ್ರಕ್ಕೆ ತಲುಪ್ತಾ ಇಲ್ಲ ಅಂತಂದ್ರೆ, ನಿಮ್ಮ ಸಂಘಟನೆಯಲ್ಲಿ ಎಲ್ಲರೂ ಕೂಡ ಆ ಒಂದು ನೀವು ತುಂಬಾ ಜನ ಬರ್ತಾರೆ, ಅಂದ್ರೆ ಅನೇಕ ಜನ ಬರೋದೇ ಇಲ್ಲ ಇಲ್ಲಿ, ಈ ಒಂದು ಪ್ರತಿಭಟನೆಗಾಗ್ಲಿ ಮತ್ತೊಂದಕ್ಕಾಗ್ಲಿ ಬರೋದಿಲ್ಲ. ಹಾಗಾಗಿ ನಿಮ್ಮೆಲ್ಲ ಕಾರ್ಮಿಕರಿಗೂ ಸಹಿತ ನಿವೃತ್ತ ಕಾರ್ಮಿಕರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಮತ್ತು ಈಗ ಏನು ಮನವಿ ಕೊಟ್ರಲ್ಲ ಅವ್ರು ಏನ್ ಹೇಳಿದ್ರು ಅದಕ್ಕೆ?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಂಜು ನಂಜುಂಡೇಗೌಡ ಅಂತ. ನಾನು ಎನ್ ಎ ಸಿ ಕಾನೂನು ಸಲಹೆಗಾರ ಹಾಗೂ K S R T C B M T C ನಿವೃತ್ತ ನೌಕರರ ಸಂಘದ ಕಾರ್ಯಾಧ್ಯಕ್ಷನಾಗಿದ್ದೇನೆ. ಎರಡು ಅಂಶಗಳ ಬಗ್ಗೆ ನಾನು ಹೇಳ್ತೇನೆ. ಒಂದು ಹೈಯರ್ ಪೆನ್ಷನ್ ಮತ್ತು ಕನಿಷ್ಠ ಹೆಚ್ಚುವರಿ ಪಿಂಚಣಿ. ಈ ಎರಡು ಅಂಶಗಳಿಗೆ ಸಂಬಂಧಪಟ್ಟಂತೆ ನಾವು ಕಳೆದ ಏಳು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಕಾನೂನು ಹೋರಾಟ ಮಾಡಿದ್ದೇವೆ, ಶಾಂತಿಯುತ ಹೋರಾಟ. ಈ ಎರಡು ಹೋರಾಟ ಮಾಡಿದ್ರು ಕೂಡ ಈ ಪಿ ಎಫ್ ಅಧಿಕಾರಿಗಳು ಮಣಿತಾ ಇಲ್ಲ. ಅವರಿಗೆ ಅವರ ಒಂದು ಧೋರಣೆ ಏನಿದೆ ಅಂದ್ರೆ ನಿವೃತ್ತ ನೌಕರರನ್ನ ಒಂದು ತಿರಸ್ಕಾರ ಮಾಡ್ತಕ್ಕಂಥ ಧೋರಣೆನ ಅವರು ತಳೆದಿದ್ದಾರೆ. ಯಾಕೆ ಅಂತ ಅಂದ್ರೆ ಹತ್ತೊಂಬತ್ತು ತಿಂಗಳ ಕೆಳಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸ್ಪಷ್ಟ ಆದೇಶವನ್ನು ಕೊಟ್ಟಿದ್ದಾರೆ. ಎಲ್ಲ ಹದಿನಾಲ್ಕರ ನಂತರ ನಿವೃತ್ತರಾದ ಎಲ್ಲ ನೌಕರರಿಗೆ ಹೈಯರ್ ಪೆನ್ಷನ್ ಕೊಡಿ, ಹದಿನಾಲ್ಕರ ಕೆಳಗಡೆ ಇರ್ತಕ್ಕಂಥ ನೌಕರರಿಗೆ ಸಂಬಂಧಪಟ್ಟ ಹಾಗೆ ಶ್ರೀ ಅಶೋಕ್ ರಾವತ್ ರವರು ಒಂದು ಹೋರಾಟನ ಪ್ರಾರಂಭ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ನೋಡಿದಿರಾ, ಸುಮಾರು ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತು ವರ್ಷ ದಾಟಿರ್ತಕ್ಕಂಥ ನೌಕರರು ಬಂದಿದ್ದಾರೆ. ಈ ಎಪ್ಪತ್ತು ಪರ್ಸೆಂಟ್ ನೌಕರರು ಇವತ್ತು ತೀವ್ರ ಸಂಕಷ್ಟದಲ್ಲಿದ್ದಾರೆ. ಯಾಕೆ ಅಂತಂದ್ರೆ ಹತ್ತು ವರ್ಷ ನಾವು ಜೀವ ಉಳಿಸ್ಕೊಂಡಿದೀವಿ ಅಂದ್ರೆ ಅದು ತುಂಬಾ ಗ್ರೇಟ್ ಅದು. ಯಾಕೆ ಅಂತಂದ್ರೆ ಹದಿನಾಲ್ಕು ಪೂರ್ವ ನಿವೃತ್ತ ಆಗಿದ್ದೀವಿ ನಾವು. ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಹದಿನಾಲ್ಕಕ್ಕಿಂತ ಮೊದಲೇ ನಿವೃತ್ತರಾಗಿದ್ದೀವಿ. ನಾವಿನ್ನು ಎಷ್ಟು ವರ್ಷ ಬದುಕಬಹುದು? ಇನ್ನ ಏಳೆಂಟು ವರ್ಷ ಅಥವಾ ಹತ್ತು ವರ್ಷ, ಅದು ದೈವೇಚ್ಛೆ, ಅದು ಅದು ನಮ್ಮ ಕೈಯಲ್ಲಿಲ್ಲ ಅದು. ಆದ್ರೆ ಈ ಅಧಿಕಾರಿಗಳು ಮಾಡ್ತಕ್ಕಂಥ ಈ ಒಂದು ವಂಚನೆ, ದ್ರೋಹ ಏನಿದೆ, ಇದರಿಂದ ನಿವೃತ್ತ ನೌಕರಿಗೆ ಹಾನಿ ಆಗ್ತಾ ಇದೆ. ಈ ಹತ್ತೊಂಬತ್ತು ತಿಂಗಳಲ್ಲಿ ಎಷ್ಟು ಜನ ಸತ್ತಿದ್ದಾರೆ? ನಾನು ಅಕೌಂಟ್ ಕೊಡ್ತೀನಿ, ಸುಮಾರು ಹತ್ತು ಪರ್ಸೆಂಟ್ ನೌಕರರು ಪೌತಿಯಾಗಿದ್ದಾರೆ. ಇದಕ್ಕೆಲ್ಲ ಯಾರ ಕಾರಣ? ಈ ಅಧಿಕಾರಿಗಳ ಕಾರಣ. ನಿವೃತ್ತಿ ನಿಯಮಗಳ ಪ್ರಕಾರ ನೌಕರ ಸತ್ತ ಅಂತ ಗಂಡ ಹೆಂಡತಿ ಇಬ್ರು ಸತ್ರೆ ಅಲ್ಲಿಗೆ ಮುಗೀತದು, ಮುಂದೆ ಯಾವುದೇ ರೀತಿಯಾದ ಪರಿಹಾರ ಇಲ್ಲ. ಆ ದೃಷ್ಟಿಯಿಂದ ನಾನು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇವತ್ತಿನ ಹೋರಾಟದಲ್ಲಿ ಈ ಮನವಿ ಪತ್ರದಲ್ಲಿ ಎಲ್ಲಾ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿದೀವಿ. ನಿಮಗೂ ಕೂಡ ಒಂದು ಮನವಿ ಪತ್ರನ ಕೊಟ್ಟಿದ್ದೇವೆ. ಖಂಡಿತ ನೋಡಿ, ಇದನ್ನ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಸುದ್ದಿವಾಹಿನಿ ಮುಖಾಂತರ ನಮ್ಮ ಎಲ್ಲ ಸಂಕಷ್ಟಗಳನ್ನ ಪ್ರಸಾರ ಮಾಡಿ ನಮಗೆ ನ್ಯಾಯಯುತವಾದ ಪಿಂಚಣಿ ಬರಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಅರಿಕೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಮನೋಹರ್
ರಮಾಕಾಂತ್ ನಾಗೂರ್.
ರಮಾಕಾಂತ್.
ನಾನು ರಮಾಕಾಂತ್ ನಾಗು, ನ್ಯಾಷನಲ್ ಚೀಫ್ ಕೋಆರ್ಡಿನೇಟರ್. ನಂದು ಒಂದೇ ವಿಷಯ, ನಮ್ಮ ನಿವೃತ್ತ ಆದವರು ದೇಶದ ಏಳಿಗೆಗೆ ಏನು ಕೆಲಸ ಮಾಡಿಲ್ವಾ? K S R T C ಆಗ್ಬೋದು, H A L, I T I, H M T, ಸಾಕಷ್ಟು ಕಂಪನಿಗಳು ಇವರೆಲ್ಲ ಕೆಲಸ ಮಾಡಿದ್ದಾರೆ ಅಂತ ದೇಶ ಒಂದು ಮಟ್ಟಿಗೆ ಈಗ ಬಂದಿದೆ. ಇದು ಒಂದು ವಿಷಯ.
ಇದೊಂದು ಹೇಳ್ಬಿಡಿ, ಬೀಗ ಹಾಕೋದು ಬೀಗ ಹಾಕೋದು.
ಇನ್ನೊಂದು ವಿಷಯ, ಇವತ್ತಿನ ದಿವಸ ಮೂರು ಗಂಟೆಗೆ ಡೆಲ್ಲಿನಲ್ಲಿ ಮೀಟಿಂಗ್ ನಡೀತಾ ಇದೆ.
ಹಾ, ಹೇಳಿ.
ಏನೋ ಒಂದು ಆಸೆ ಇಟ್ಕೊಂಡು ನಮ್ಮ ಎಲ್ಲ ಸೆಂಟ್ರಲ್ ಲೀಡರ್ಸ್ ಹೋಗಿದ್ದಾರೆ. ಆ ಏನೋ ಒಂದು ಈ ಇಪ್ಪತ್ತೇಳನೇ ತಾರೀಕು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ ಏನು ಪೆನ್ಷನ್ ಕೊಟ್ಟಿದ್ದಾರೋ ಅದೇ ರೀತಿಯಿಂದ ನಮಗೂ ಮಾಡ್ತಾರೆ ಅಂತ ಒಂದು ಆಸೆ ಇದೆ.
ಯಾಕೆ
ನೋಡೋಣ, ಬಂದ ಮೇಲೆ ಏನಾಗುತ್ತೆ ನೋಡಿ ವಿಚಾರವನ್ನು ತಿಳಿಸ್ತೀವಿ. ನಿಮ್ಮಂಥ ಸುದ್ದಿಗಾರರು ದೇಶದ ಎಲ್ಲ ಕಡೆಯಲ್ಲೂ ತಿಳಿಸಲು ಸಹಾಯ ಮಾಡ್ತೀವಿ ಅಂತ ಕೇಳ್ಕೊಳ್ತೀವಿ.
ಎರಡೇ ಕೊಟ್ಟರು, ಎರಡೇ ಕೊಟ್ಟರು. ಇನ್ನೊಂದು ಬೇರೆ ಇದೆ, ಕನ್ನಡದಲ್ಲಿ ಬೇರೆ ಇದೆ ನೋಡಿ.
ಧನ್ಯವಾದ.
ನನ್ನ ಹೆಸರು R Subbanna, N S C Bengaluru ಜಿಲ್ಲಾ ಕಾರ್ಯದರ್ಶಿ, E P S ninety five B M T C K S R T ಸಂಘದ ಉಪಾಧ್ಯಕ್ಷನಾಗಿ ತಮ್ಮೆಲ್ಲರ ಒಂದು ಸಹಾಯಕ ಸಹಕಾರದ ಕೆಲಸ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನಮ್ಮ ಬೇಡಿಕೆ ಎರಡು ಮುಖ್ಯವಾಗಿ ಈಗಾಗಲೇ ಏಳುವರೆ ಸಾವಿರ ಪ್ಲಸ್ ಡಿ ಎ ಆ ಬೇಡಿಕೆಗಳ ಬಗ್ಗೆ ತಿಳಿಸಲಾಗಿದೆ. ಮುಖ್ಯವಾಗಿ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರ ಸುಪ್ರೀಂ ಕೋರ್ಟ್ ಆದೇಶ ಸಂಪೂರ್ಣವಾಗಿ ಯಥಾವತ್ತಾಗಿ ಜಾರಿಗೊಳಿಸಬೇಕು. ಯಾಕೆ ಅಂತಂದ್ರೆ ಈ ಹದಿನಾರು ಹನ್ನೊಂದು ತೊಂಬತ್ತೈದರಿಂದ ನಾವು ವ್ಯತ್ಯಾಸದ ಮೊತ್ತ ಏನು ಅವರಿಗೆ ಬಡ್ಡಿ ಸಮೇತ ಕಟ್ಕೊಡ್ತಾ ಇದ್ದೀವಿ, ಇದು ನಾವೇ ಕಟ್ಕೊಡೋದ್ರಿಂದ ಅವರು ಏನು ಕೈಯಿಂದ ಹಾಕಂತ ಸಂಭವ ಇಲ್ಲ.
ಎರಡು
ಹಾಗಾಗಿ ಈ ಒಂದು ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರ ಸುಪ್ರೀಂ ಕೋರ್ಟ್ ಆದೇಶವನ್ನು ಯಥಾವತ್ತಾಗಿ ಜಾರಿಗೊಳಿಸಿ ಅಂತ ನನ್ನ ಆಗ್ರಹ.
ಇ ಪಿ ಎಸ್ ಆಫೀಸರ್ಸ್ ಅಥವಾ ಪಿ ಎಫ್ ಆಫೀಸರ್ಗೆ ಒಂದು ಎಚ್ಚರಿಕೆಯನ್ನು ಕೊಡೋದಕ್ಕೆ ಹೇಳ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆ ಈಡೇರದೆ ಹೋದ್ರೆ ನಾವು ಒಂದು ದೇಶಾದ್ಯಂತ ಮತ್ತು ಕರ್ನಾಟಕದಂತ ಎಲ್ಲ ಪಿ ಎಫ್ ಆಫೀಸ್ಗಳಿಗೆ ಒಂದು ದಿವಸ, ಒಂದೇ ದಿವಸ, ಒಂದೇ ಗಂಟೆಯಲ್ಲಿ ಹನ್ನೊಂದು ಗಂಟೆ ಆ ಗಂಟೆಗೆ ಬೀಗ ಮುದ್ರೆಯನ್ನು ಹಾಕುವಂತ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಇದು ನಮ್ಮ ಸುದ್ದಿ ಮಾಧ್ಯಮ ಮುಖಾಂತರ ಕರ್ನಾಟಕದಲ್ಲಿ ವಾಸವಾಗಿರುವಂತ ಎಲ್ಲ ಇ ಪಿ ಎಫ್ ಬಾಂಧವರಿಗೆ ಸುದ್ದಿ ಹೋಗ್ಲಿ, ಅವರೆಲ್ಲರೂ ಬಂದು ನಮ್ಮ ಜೊತೆ ಕೈ ಜೋಡಿಸ್ಲಿ ಅಂತ ಮನವಿ ಮಾಡ್ಕೊಂತೀನಿ. ಅನಂತ ಅನಂತ ಧನ್ಯವಾದಗಳು.
ನಾನು ಇವತ್ತಿನ ದಿವಸ ನನ್ನ ಉತ್ತರ ಕನ್ನಡ ಶಿರಸಿ ವಿಭಾಗದಿಂದ ಬಂದ್ಬಿಟ್ಟು ಈ ಒಂದು ಸ್ಟ್ರೈಕ್ನಲ್ಲಿ ಭಾಗವಹಿಸಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಇ ಪಿ ಎಸ್ ಎಲ್ಲ ಪಿಂಚಣಿದಾರರ ಪರವಾಗಿ ನಾನು ಹೋರಾಟದಲ್ಲಿ ಭಾಗಿಯಾಗಿ ಹಾಗೂ ಈ ಮಾಧ್ಯಮದವರು ಬಂದು ನಮ್ಮ ಒಂದು ಈ ಹೇಳಿಕೆಯನ್ನು ಕೇಳಿ ಮಾಡಿರೋ ಬಗ್ಗೆ ನಾನು ಮಾಧ್ಯಮದವರಿಗೆ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತೇನೆ.